ನಮಸ್ಕಾರ ನಮ್ಮ ರೈತ ಬಂದವರಿಗೆ, ಇದು ಎರಡನೇ ವಿಡಿಯೋ ನೋಡಿ, ಪಾರ್ಟ್ ಟು ಇದು ಹಾವೇರಿ ಎತ್ತಿನ ಪ್ಯಾಟ್. ಇದು ಪಾರ್ಟ್ ಒನ್ ನಂದು ಇನ್ನೊಂದು ಚಾನಲ್ ಹಾಕಿದ್ದೀನಿ, ಕೆ ಡಿ ಎಂ ಚಾನಲ್ ಕನ್ನಡದಲ್ಲಿ ಬರ್ತಾ ಇದೆ, ಅದು ಪಾರ್ಟ್ ಒನ್, ಇದು ಪಾರ್ಟ್ ಟು ವಿಡಿಯೋ. ಬನ್ನಿ ಹಾಗಾದ್ರೆ ಹಾವೇರಿ ಎತ್ತಿನ ಪ್ಯಾಟ್ಯಾಗ ರೈತ ರೈತರುಗಳು ಹೆಂಗಿದ್ದು ಹೆಂಗಿಲ್ಲ ಅಂತ ಕೇಳೋಣ ಅಂತ. ಬನ್ನಿ ಹಾಗಾದ್ರೆ ವಿಡಿಯೋ ಶುರು ಮಾಡೋಣ. ಭಾರಿ ಇದೆ ನೋಡ್ರಿ, ಒಳ್ಳೆ ಮೈ ಕಟ್ಟಿದಾವ ಇವು. ಸೊ ನೋಡ್ಬೋದು ಕಾಲುಗಿಲೆಲ್ಲ ಹಲ್ಲಾಗೇನದಾವ್ರಿ ಕಡೆಯಲ್ಲ.
ಕಡೆ ಇಲ್ರಿ, ಬಾಯ್ಗುಡಿ ಒಂದು ವರ್ಷ ಆಗ್ಯಾವ.
ಹೌದ್ರಿ. ಏನ್ರಿ ವ್ಯಾಪಾರ ಇವಕ್ಕೆ? ಏನು ಹೇಳ್ತೀರಿ ವ್ಯಾಪಾರ ಇವಕ್ಕೆ?
ವ್ಯಾಪಾರ ಒಂದು ಹದಿನೈದು ಹೇಳ್ತೇನೆ ರೀ.
ಒಂದು ಹದಿನೈದು ಕೊಡೋದ್ರಿ?
ಒಂದು ಐದು ಬಂದ್ರೆ ಕೊಡ್ತೀನಿ ರೀ.
ಒಂದು ಐದು. ಹುಡಕೆಲ್ಲ ಖಾತ್ರಿ ಇದಾವ್ರಿ?
ಎಲ್ಲ ಖಾತ್ರಿ ಅದ್ರಿ, ಗಾಡಿ ಗಿಡಿ ಎಲ್ಲ ಅದಕ್ಕೆ
ಎಲ್ಲದಕ್ಕೆ ಖಾತ್ರಿ ಇದಾವ ಅಂತ ನೋಡ್ರಿ. ಸೊ ಇನ್ನೊಂದು ಜೋಡಿ ಇದಾವಲ್ಲ.
ಹ್ಞೂ ಆರಾಮ್ ಮಾಡಿರಿ.
ಓಕೆ, ಫೋನ್ ನಂಬರ್ ಹೇಳ್ರಿ ನಿಮ್ಗೆ first.
Nine double zero eight two double four one six zero.
Nine double zero eight two double four one six zero. So ಇವರು ಹಿಂದ್ಗಡೆ ಹಿಂಗದಾವ ನೋಡ್ರಿ, ಭಾರಿ ಅದಾವು. ಅವ್ರು ಇನ್ನೊಂದು ಜೋಡಿ ಅದಾವ ತೋರಿಸ್ತೀನಿ. ಇವು ಭಾರಿ ಅದಾವ ನೋಡ್ರಿ ಅವರು. ಇವು ಹಲ್ಲಾಗೇನದಾವ್ರಿ ಇವು?
ಎರಡಲ್ರಿ, ನಾಲ್ಕಲ್ರಿ,
ಎರಡಲ್ಲಿ ನಾಲ್ಕಲ್ಲ, ಭಾರಿ ಅದ ನೋಡ್ರಿ. ಹುಡಕ್ ರೂಢಿ ಆಗ್ಯಾವ್ರಿ, ಖಾತ್ರಿ ಅದಾವ.
ರೂಢಾಗೆಲ್ಲ ಖಾತ್ರಿ ಅದಾವ್ರಿ.
ಏನ್ರಿ ವ್ಯಾಪಾರ ಇವಕ್ಕೆ?
ಒಂದು ನಲ್ವತ್ತು ಹೇಳ್ತೇನೆ ರೀ.
ಒಂದು ಲಕ್ಷ ನಲ್ವತ್ತು ಸಾವಿರ ಹೇಳ್ತಿದ್ದಾರೆ. ಕೊಡೋದ್ರಿ
ಒಂದು ಇಪ್ಪತ್ತೇನು ಬಂದ್ರೆ ಕೊಡ್ತೇನೆ ರೀ.
ಒಂದು ಲಕ್ಷ ಇಪ್ಪತ್ತು ಸಾವಿರ ಬಂದರೆ ಹೆಚ್ಚು ಕಡಿಮೆ ಕೊಡ್ತಾರೆ ನೋಡ್ರಿ, ವಿಚಾರಿಸ್ಬೋದು.
ಹಾಂ,
ನಿಮ್ಮ ಹೆಸರು ಏನಂದ್ರಿ?
ಇರ್ಫಾನ್.
ಇರ್ಫಾನ್ ಅವರು, ಮಲ್ಲೂರು, ಬ್ಯಾಡಗಿ ತಾಲೂಕು. ಸೊ ಎರಡು ಜೋಡಿನ ಇವ್ರುವೆ ಒಂದು ವೇಳೆ ವ್ಯಾಪಾರ ಇಲ್ಲ ಅಂದ್ರೆ ಅವ್ರ ಹತ್ರ ಇರ್ತಾವೆ, ಕಾಲ್ ಮಾಡಿ ವಿಚಾರಿಸ್ಬೋದು. ಗ್ಯಾರಂಟಿ ಇದಾವೆ ನೋಡ್ರಿ ಎಲ್ಲ.
ನೋಡಲ್ಲ.
ಭಾಳ ನೀಟಾಗಿದೆ ನೋಡ್ರಿ ಇವು. ಹಲ್ಲಾಗೇನದಾವ್ರಿ?
ಹೊಸ ರೀ.
ಹೊಸಬಾಯಿ ರೈತರು ಬಂದಿದ್ದಾರೆ. ಯಾವರಿಂದ ಬಂದು ತಗೊಂಡಿರಿ? ಮೋಟೆ ಬಂದಿರೋದ ಬಂದಿದ್ದಾರೆ ನೋಡ್ರಿ, ಹೊಸಬಾಯಿ ಅಂತೀವು. ಸೊ ಈಗ ಅದಾವು. ಏನ್ರಿ ವ್ಯಾಪಾರ ಇವಕ್ಕೆ?
ಒಂದು ಮೂವತ್ತು.
ಒಂದು ಮೂವತ್ತು. ಹುಡಕಲ್ಲ ಖಾತ್ರಿ ಅದಾವ್ರಿ?
ಹ್ಞೂ ರೀ.
ಓಕೆ. ಚಕಡಿ ಗಿಡಿ ಎಲ್ಲ ಚೆನ್ನಾಗಿ ಹೋಗ್ತಾವ್ರಿ?
ಚಲೋ.
ಚಲೋ ಹೋಗ್ತಾವೆ. ಎಷ್ಟು ಮಂದಿ ಬಿಡಂಗದಿರಿ? ಒಂದು ಹದಿನೈದರ ಹತ್ತತ್ರ ಬಿಡ್ತಾರಂತೆ. ಸೊ ವಿಚಾರಿಸಿದ್ರೆ ಆಚೆ ಈಚೆ ಆಗ್ಬೋದು ನೋಡ್ರಿ. ಸೊ ಭಾಳ ನೀಟಾಗಿದ್ದಾವು ರೈತರ ಎತ್ತುಗಳು. ಈ ವಾರ ರೈತರ ಎತ್ತುಗಳು ಜಾಸ್ತಿ ಬಂದಾವ ಅಂತ ಹೇಳ್ತಿದ್ದಾರೆ ನೋಡ್ರಿ. ಸೊ ಹೋದಾರ ರಜೆ ಇತ್ತು, ಅದಕ್ಕೆ ಹೇಗಿದಾವು. ಯಜಮಾನ್ ಹಾಯ್ದು ಏನು ಮಾಡ್ತಾವ?
ಇದು ಕಡೆಯಲ್ಲ ಐತ್ರಿ. ಇಲ್ಲಿ ಎಲ್ಲರೂ ಬರ್ತಾವ, ನಮ್ಗೆ ಒಟ್ಟ ಬರೋರು.
ನಮಸ್ಕಾರ ಅಣ್ಣ.
ಸರ್ ರೀ ಸುಕುರ.
ನಮಸ್ಕಾರ ರೀ, ಹೊಸ ವರ್ಷ ಶುಭಾಶಯಗಳು ರೀ.
ಯಾ thanks ರೀ ನಿಮಗೂ.
ಹಾಂ, ಎಲ್ಲಿ ಬಂದಿಲ್ಲ ನಾಗಣ್ಣಾರ?
ಇನ್ನೂ ಬಂದಿಲ್ರಿ.
ಹಾಂ ಹಾಂ, ಭಾರಿ ಅದ ನೋಡ್ರಿ. ರೈತರ ತಗೊಂಡು ನೋಡ್ರಿ, ಭಾರಿ ಅದಾವು.
ಟೊಮೆಟೊ ಬರ್ಬೇಕು, ಟೊಮೆಟೊ
ಆಗ ಏಳು ಸರಿ ಹೇಳ್ಬೇಕು ನೀ ಹೆಂಗ ಹತ್ತು ಸಾವಿರ ಹೋಗೈತಿ, ಏಳು ಸರಿ
ಬ್ಯಾಡ ಹೋಗ.
ಬ್ಯಾಡ ಇಲ್ಲಿ ಹೊಡಿಬೇಕು ಅನ್ನೋದೈತಿ ನಿನ್ ತಲ್ಯಾಗ.
ಅಲ್ಲ ಯಾರು ಬೇಡ, ಅವ ಹೊಡಿಬೇಕು ಎಲ್ಲರನ್ನ.
ಅಲ್ಲ, ಇಲ್ಲಿ ಹೊಡಿಬೇಕು ಅನ್ನೋದೈತಿ. ಅಲ್ಲ, ಆ ಹೊಡೆದ್ರ ಎಟ್ ಹೋಗವನು ನನಗೆ ಗುರ್ತಿಕದೆ, ಎಟ್ ಹೋಗವನು ನನಗೆ ಗುರ್ತೆ
ಯಾರ್ಯಾರು ಹೊಡೆಯಲ್ಲ, ಯಾರಿಗೆ ಯಾರು ಹೊಡ್ಯಕ್ಕಾಗಲ್ಲ, ಬೇಡ ಕೊಡು.
ಬ್ಯಾಡ ಕೊಡೋಲ್ಲ.
ಕೊಡಾಕತ್ತದ ಕೈಲಂದಿಲ್ಲ. ನಾ ವ್ಯಾಪಾರದಿಂದ ಮಾತಾಡೋ ಕೂಡ ಕೊಡತ್ತೇನೆ, ಓಡಿ ಹೋಗಿ ಕೊಡಾತಿಲ್ಲ ವ್ಯಾಪಾರ.
ಅಲ್ಲೋ, ಬೆಳಗಣಿಂದ ಬೆಳಗ ಮುಂಜಾನಿಂದ ವ್ಯಾಪಾರ ನಿಂದಿರ್ತದ, ಅವ್ನ್ ಬಿಟ್ರೆ ವ್ಯಾಪಾರ ಹೋಗಲ್ಲ.
ಎಲ್ಲಾರ್ದು ವ್ಯಾಪಾರ ಇರೋದಕ್ಕೆ ಬಂದಿರ್ತದೆ, ಕೊಡ ರೊಕ್ಕ ಹಾಕಿದ್ ನಾವು
ಬೇಡ ಕೊಡು ಹೋಲೆ.
ಕೊಟ್ಟೇನೆ ಅಂದ್ರೆ ಒಂದು ಮಾತು ಹೇಳು, ಕೊಡಂಗಿಲ್ಲ ಅಂದ್ರೆ ಒಂದು ಮಾತು ಹೇಳ.
ನೋಡ್ತದೆ. ನಾ ಕೊಡಾಕತ್ತಂದನಿ, ಕೊಡದಲ್ಲ ಕೊಡಾಕತ್ತಂದನಿ.
ಬೇಡ ಬೇಡ, ಮಸ್ತ್ ಆತದ ಮೇಡ. ಹಾ ಬೇಡ ಬೇಡ, ಹೋಗಿ ಹಣಿಗೆ ನೋಡಿ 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 ನೋಡಿ.
ಬೇಡ ಬೇಡ. ಏ ಗೊಬ್ಬರ
ಹೋಗ್ಯ ಹೋಗ್ಯ
ಅವ್ನು ಹೇಳ್ತಾನ ಬಾವ, ಅಲ್ಲಿ ಹೇಳಿಲ್ಲ ಇಲ್ಲಿ ಹೇಳಿಲ್ಲ.
ನೀವು ಕೈಯಾಗ ಎತ್ತಿನ ಹಿಡ್ಕೊರಿ ನೀವು ಮೊದಲ, ಅವ್ನ ಎತ್ತಿನ ಬೀಳ್ಸ್ರಿ ಅವನ್ನ.
ಇಲ್ಲಿ ಹೊಳಿಸ್ಗೆ ಹೊರಿ ಹೊಳಿಸ್ಗೆ ಹೊರಿ ಹೊಳಿಸ್ಗೆ ನೀ
ನೀನ್ ಸರಿಪ ನೀ.
ನೀವು ಹೋಗ್ಯ ಬಾ.
ಹೊಳಿಸ್ಗೆ ಬಾರ.
ಹೇಳ್ತಾರ್ತಾವ್ರು, ಹೇಳ್ತಾರ ಅಜ್ಜಾರ.
ಭಾಳ ಬೇಕು ನೀನು, ಕಮ್ಮಿ ಬೇಕು. ನಡಿ ನಡಿ, ಎಲ್ಲಿ ಕಮ್ಮಿ ಇಲ್ಲ, ಇದ್ದಟ್ಟು ಹೇಳೈತಿ.
ಹೋಗಿ ಇಟ್ಕೊಂಡು ಹದಿನೆಂಟು ಕೊಟ್ಟು.
ಬಿಡ.
ವ್ಯಾಪಾರ ಕುಂದ್ರಲಿಲ್ಲ ರೀ.
ಕುಂದ್ರಲಿಲ್ರಿ.
ಹಾಂ, ಹಲಾಗೇನದವ್ರಿ?
ನಾಲ್ಕಲ್ಲಾರಲ್ರಿ.
ನಾಲ್ಕಲ್ಲ. ಏನು ಹೇಳ್ತೀರಿ ವ್ಯಾಪಾರ ಇವಕ್ಕೆ?
ಒಂದು ಎಂಬತ್ತೇಳು, ಒಂದು ಐವತ್ತು ಬಂದ್ರೆ ಕೊಡ್ತಾನೆ. ಲಾಸ್ಟ್ ಒಂದು ಇಪ್ಪತ್ತೆಂಟು ಬಂದ್ರೆ ಕೊಡ್ತಾನೆ ಹೇಳಿ ನೋಡಿ.
ಒಂದು ಐವತ್ತು, ಒಂದು ಇಪ್ಪತ್ತೆಂಟು ಲಾಸ್ಟ್.
ಹ್ಞೂ ರೀ.
ಓಕೆ, ಫೋನ್ ನಂಬರ್ ಹೇಳ್ರಿ ನಿಮ್ಮದು.
Double nine zero one nine zero six seven nine eight.
Double nine zero one nine zero six seven nine eight. ನಿಮ್ಮ ಹೆಸರು?
Suresh Gamanagatti.
ಯಾವ ರೀ? ರೈತರು.
ಹ್ಞೂ ರೀ.
ಓಕೆ, ಎಲ್ಲ ಖಾತ್ರಿ ಅದ ಓಡಾಕೆಲ್ಲ?
ಎಲ್ಲದಕ್ಕೂ ಖಾತ್ರಿ.
ಎಲ್ಲದಕ್ಕೆ ಖಾತ್ರಿ ಅದ ನೋಡಿ, ಭಾರಿ ಅದಾವು. ಸೊ ಒಂದು ಇಪ್ಪತ್ತೆಂಟು ಬಂದ್ರೆ ಬಿಡ್ತಾರಂತ ಲಾಸ್ಟ್. ಅಜ್ಜರ್ದು ವ್ಯಾಪಾರ ಆಗಲಿಲ್ಲ, ಸೊ ನೋಡ್ಬೋದು. ಸೊ ಇವು ರೈತ ರೈತಗಳು ಭಾರಿ ಅದ ನೋಡ್ರಿ. ರೈತ ರೈತಗಳು ಇವು. ಸೊ ಒಳ್ಳೆ ಸೈಜ್ ಇದಾವೆ ಇವು. ಹಲ್ಲಾಗೇನದಾವ ಯಜಮಾನ್ರಿ? ಹಲೋ ಹಲೋ, ಕಡೆಯಲ್ಲಿ ಇದಾವೆ.
ಕಟೀಲ್ ಆರಲ್
ಆರಲ್ಲ. ಯಾವ್ರು?
ನೀರ್ಲಿ ಹೊಸ ನೀರ್ಲಿ.
ಹಾಂ, ಹೊಸ ನಿಲ್ಗಿ. ಹೇಳ್ತೀರಿ ವ್ಯಾಪಾರ ಇವಕ್ಕೆ?
ಒಂದು ಮೂವತ್ತೈದು.
ಒಂದು ಮೂವತ್ತು. ರೈತರು ಹುಡಕ್ಕೆಲ್ಲ ಖಾತ್ರಿ ಕೊಡ್ತೀರಿ?
ರೈಟ್. ಹಾಂ, ಗ್ಯಾರಂಟಿ ಗ್ಯಾರಂಟಿ.
ಚಕ್ಡಿ ಗಿಡಿಗೆಲ್ಲ ಗ್ಯಾರಂಟಿ ಇದಾವೆ. ಎಷ್ಟು ಬಂದು ಬಿಡಂಗದಿರಿ ಒಂದು ಅಂದಾಜಲ್ಲಿ?
ಒಂದು ಇಪ್ಪತ್ತೈದು ಬಂದ್ಬಿಟ್ಟು.
ಒಂದು ಇಪ್ಪತ್ತೈದು ಬಂದೇ ಬಿಡ್ತಾರೆ ನೋಡಿ. ರೈತ ರೈತರುಗಳು ಎಲ್ಲದಕ್ಕೂ ಗ್ಯಾರಂಟಿ ಕೊಡ್ತಾರಂತೆ. ಫೋನ್ ನಂಬರ್ ಒಂದು ಹೇಳ್ರಿ ನಿಮ್ಮದು. ಫೋನ್ ನಂಬರ್ ಹೇಳಿ.
ಎಪ್ಪತ್ತು ಇಪ್ಪತ್ತಾರು ಅರವತ್ತೈದು ಮೂವತ್ತು ಐವತ್ತು.
ಎಪ್ಪತ್ತು ಇಪ್ಪತ್ತಾರು ಅರವತ್ತೈದು ಮೂವತ್ತು ಐವತ್ತು. ನಿಮ್ಮ ಹೆಸರು?
ಏನ್ರಿ?
ನಿಮ್ಮ ಹೆಸರು ಹೆಸರು ಪ್ರಕಾಶ್ ಹೊಸ ನೀರ್ಲಿಗೆ.
ಪ್ರಕಾಶ್ ರೀ.
ಇವು ರೈತ ರೈತಗಳು ನೋಡ್ರಿ. ಯಾವ್ರಿ?
ತಡ್ಕೊಳ್ರಿ ಭಯ್ಯ, ತಡ್ಕೊಳ್ರಿ.
ಹಾಂ, ಕಡ್ಕೋಳ. ಹಲ್ಲಾಗೇನದವ್ರಿ?
ಆರಳ್ಳಿ.
ಆರಲ್ಲ, ಆರಲ್ಲಿ ಇದಾವ ನೋಡ್ರಿ ಇವು. ಒಳ್ಳೆ ಮೈಕಟ್ಟದ ಇವು ಆರಲ್ಲಿ. ಏನು ಹೇಳಿರಿ ವ್ಯಾಪಾರ?
ವ್ಯಾಪಾರ ರೀ ಇವತ್ತು ಒಂದು ಒಂದು ಎಪ್ಪತ್ತು ರೀ.
ಒಂದು ಎಪ್ಪತ್ತು ಆರಲ್ಲ. ಹುಡಕ್ಕೆಲ್ಲ ಖಾತ್ರಿ ಇದಾವೆ, ಗಳಕ್ಕೆಲ್ಲ ಚಕ್ಡಿ ಎಲ್ಲ ಖಾತ್ರಿ ಇದಾವೆ.
ಹಾಂ, ಖಾತ್ರಿ ಅದ ಸರ್, ಖಾತ್ರಿ ಅದ.
ಓಕೆ, ಕಡ್ಕೊಳ್ಳಂದ್ರೆ ರೈತರು.
ಹ್ಞೂ
ಓಕೆ, ಎಷ್ಟು ಬಂದು ಬಿಡಂಗದಿರಿ ಒಂದು ಅಂದಾಜಲ್ಲಿ?
ಹ್ಞೂ ಸರ್, ಹ್ಞೂ ರೀ.
ಎಷ್ಟು? ಹಾಂ,
ಒಂದು ಅರವತ್ತು ಬಂದು ಬಿಡು.
ಒಂದು ಲಕ್ಷ ಅರವತ್ತು ಸಾವಿರ ಬಂದರೆ ಹೆಚ್ಚು ಕಡಿಮೆ ಆಗುತ್ತೆ ನೋಡ್ರಿ, ಬಿಡ್ತಾರಂತೆ. ಫೋನ್ ನಂಬರ್ ಒಂದು ಹೇಳ್ರಿ ನಿಮ್ಮದು.
ಎಪ್ಪತ್ನಾಲ್ಕು ಎಂಬತ್ತ್ಮೂರು ಇಪ್ಪತ್ತೇಳು ಎಂಬತ್ತ್ಮೂರು ಅರವತ್ತ್ನಾಲ್ಕು.
ಎಪ್ಪತ್ನಾಲ್ಕು ಎಂಬತ್ತ್ಮೂರು ಇಪ್ಪತ್ತೇಳು ಎಂಬತ್ತ್ಮೂರು ಅರವತ್ನಾಲ್ಕು. ನಿಮ್ಮ ಹೆಸರು?
ಸಿಕಂದರ್ ರೀ.
ಸಿಕಂದರ್. ಹಿಂಗದ ನೋಡ್ರಿ. ಸೊ ಒಂದೊಳ್ಳೆ ವ್ಯಾಪಾರ ಇಲ್ಲ ಅಂದ್ರೆ ಅವ್ರ ಹತ್ರ ಇರ್ತಾವೆ, ವಿಚಾರಿಸ್ಬೋದು. ದೊಡ್ಡ ಸೈಜ್ ಇದು, ಇದು ಒಳ್ಳೆ ಮೈಕಟ್ಟಿದಾವೆ. ಎರಡಲ್ಲಿನ ಕರುಗಳು ಭಾರಿ ಇದಾವೆ ನೋಡ್ರಿ. ಸೊ ಹಿಂಗದಾವು. ಅಣ್ಣ ಹೇಳ್ತೀರಿ ವ್ಯಾಪಾರಕ್ಕೆ?
ಅದಕ್ಕೆ ಒಂದು ಮೂವತ್ತೈದು ಹೇಳ್ತದೆ.
ಒಂದು ಮೂವತ್ತೈದು. ಏನು ಅಭ್ಯಾಸ ಆಗ್ಯಾವ್ರಿ?
ಹಾಂ, ಎಲ್ಲ ಬೇಸಿದೆ.
ಅಭ್ಯಾಸ ಮಾಡಿಸಿದ್ರಿ.
ಹಾಂ, ಮಾಡ್ತೀವಿ.
ಎರಡಲ್ಲ.
ಹಾಂ
ಫೈನಲ್ ಎಷ್ಟಾಗ್ಬೋದು ಒಂದು ಅಂದಾಜಲ್ಲಿ?
ಹಾಂ ಒಂದು ಹತ್ತು, ಒಂದು ಹದಿನೈದು ಬರ್ತದೆ.
ಒಂದು ಹತ್ತರ ಮೇಲೆ ಹೆಚ್ಚು ಕಡಿಮೆ ಆಗುತ್ತೆ ಅಂತ ಹೇಳ್ತಿದ್ದಾರೆ ನೋಡ್ರಿ. ಓಕೆ, ಫೋನ್ ನಂಬರ್ ಅಂತ ಹೇಳ್ರಿ ನಿಮ್ಮದು.
Double eight six one one five three eight eight zero.
Double eight six one one five three eight eight zero. ನಿಮ್ಮ ಹೆಸರು?
Parashuram ಅಂತೇಳಿ, ಹಾನಗಲ್ ಅಂತೇಳಿ, ಚಿಕ್ಕೇರಿ ಹೊಸಳ್ಳಿ ರೀ.
ಯಾವ್ರಿ? ಹಾನಗಲ್ ಹತ್ರ ಚಿಕ್ಕೇರಿ ಹೊಸ.
ಚಿಕ್ಕೇರಿ ಹೊಸಳ್ಳಿ.
ಸ್ವಲ್ಪ ಮುಂದೆ ಬಿಡಿ, ಹಂಗೆ ಒಳಸ್ಕೊಂಬನ್ನಿ. ಹೀಗದ ನೋಡ್ರಿ ಇವು ಎರಡಲ್ಲಿನು ಚಿಕ್ಕೇರಿ ಹೊಸಳ್ಳಿ.
ಆಯ್ತು, ತಗೊಂಡು ಕಟ್ಟಿ ನಾವು ತಗೊಂಡು ಕಟ್ಟಿ ಬಿಡಿ.
ಹಾಂ. ಮಂಜು ಅಲ್ಲಾಗೇನದವ್ರಿ ಕಡೆಯಲ್ಲಿ ಏನು ಹೇಳ್ತೀರಿ ವ್ಯಾಪಾರ?
ಕಡೆಯಲ್ಲ ರೀ. ಒಂದೈದು ಐತೆ.
ಒಂದು ಐದು ಕೂಡ ಕದ್ರಿದವ್ರಿ.
ಹ್ಞೂ ರೀ.
ಎಷ್ಟು ಮಂದಿ ಬಿಡ್ತೀರಿ?
ಒಂದು ಲಕ್ಷ ಬಂದ್ರಿ.
ಒಂದು ಲಕ್ಷ. ಫೋನ್ ನಂಬರ್ ಹೇಳ್ರಿ ನಿಮ್ಮದು.
ಡಬಲ್ ಮತ್ತು ಎಪ್ಪತ್ತೆರಡು ಐವತ್ತೊಂದು ಜೀರೋ ಎರಡು ಹತ್ತು.
ಡಬಲ್ ಒಂಬತ್ತು ಎಪ್ಪತ್ತೆರಡು ಐವತ್ತೊಂದು ಜೀರೋ ಎರಡು ಹತ್ತು. ನಿಮ್ಮ ಹೆಸರು?
ಮಂಜೂರಿ ಕಣವಳ್ಳಿ.
ಯಾವ ಊರು? ಕನ್ನೋಳ್ಳಿಯವರು. ಓಕೆ. ಹ್ಞೂ, ಹೀಗಿದಾವು. ಸೊ ಇದು ಹಿಂಗೈತೆ ನೋಡ್ರಿ, ಭಾರಿ ಇದೆ ನೋಡ್ರಿ ಇವು. ವಾ ಓ ವಾ ಓ. ಸೊ ಇದು ಹಲ್ಲಾಗೇನದಾವ್ರಿ?
ನಾಲ್ಕಲ್ರಿ, ಆರಲ್ಲ ನಾಲ್ಕಲ್ಲ.
ನಾಲ್ಕಲ್ಲು, ಆರಲ್ಲಿ ನಾಲ್ಕಲ್ಲು. ಯಾವ ಜಾತಿ ಬರ್ತವೆ ಇವು?
ಇವು ಸ್ವಲ್ಪ ಕಿಲಾರಿ ಮಿಕ್ಸ್ ಐತ್ರಿ.
ಸ್ವಲ್ಪ ಕಿಲಾರಿ ಮಿಕ್ಸ್ ಇದೆ. ಓಕೆ. ಹುಡಕ್ಕೆಲ್ಲ ಹೆಂಗದವ್ರಿ?
ಹುಡಕ್ ಖಾತ್ರಿ ಅದು.
ಖಾತ್ರಿ ಇದಾವೆ. ಏನು ವ್ಯಾಪಾರಕ್ಕೆ?
ಇವಕ್ಕೆ ಒಂದು ನಲವತ್ತೈದು ರೀ.
ಒಂದು ನಲ್ವತ್ತೈದು. ಕೊಡೋದ್ರಿ?
ಒಂದು ಮೂವತ್ತೈದು ಆರು ಕೊಡ್ತೇನೆ.
ಒಂದು ಲಕ್ಷ ಮೂವತ್ತೈದು ಸಾವಿರ ಬಂದರೆ ಬಿಡ್ತಾರೆ. ನಿಮ್ಮ ಫೋನ್ ನಂಬರ್ ಹೇಳ್ರಿ ನಿಮ್ದು.
Eight one zero five zero nine nine six nine six.
Eight one zero five zero nine nine six nine six. ಯಾವ ರೀ ನಿಮ್ಮ ಹೆಸರು?
Aranagiri Mahesh.
Mahesh. ಓ, ಸೊ ಹಿಂಗದ ನೋಡ್ರಿ ಇವು. ಆರಲ್ಲಿ ನಾಲ್ಕಲ್ಲು.
ಕೊಟ್ಟಾನ ದೇವ.
ಹಾಂ ಹಾಂ ಒಳ್ಳೆ ಸೈಜ್ ಇದೆ ನೋಡ್ರಿ ಇವು, ಸಖತ್ತಾಗಿದಾವು.
ಅದಂದ್ರೆ ಮೂವತ್ತು ಮಾಲ್.
ನೋಡ್ಬೋದು. ಜಾತ್ರೆ ಗೀತ್ರೆಗೆ ಭಾರಿ ಅದಾವು.
ಒಂದು ತೊಂಬತ್ತೈದು
ಒಂದು ತೊಂಬತ್ತೈದು. ಹಲಾಗೇನದವ್ರಿ?
ಎರಡು ಆರಲ್ಲ.
ಎರಡು ಆರಲ್ಲಿ. ಜಾತ್ರೆ ಚಕಡಿ ಹೆಂಗದವ್ರಿ? ಚಲೋ ಚಕಡಿಗೆ ಭಾಳ ಸ್ಪೀಡ್ ಅದಾವ ಅಂತ ನೋಡ್ರಿ. ಹಾಂ, ಇರ್ಲಿ ಇರ್ಲಿ. ಸೊ ಹಿಂಗದಾವು. ಫೈನಲ್ ಎಷ್ಟು ಆಗ್ಬೋದು ರೀ? ಫೈನಲ್ ಫೈನಲ್ ಎಷ್ಟು ಆಗ್ಬೋದು?
ಏನೊಂದು ಎಪ್ಪತ್ತರ ಮ್ಯಾಗ ಆದ್ರೆ ಕೊಡ್ತಾರೆ.
ಒಂದು ಎಪ್ಪತ್ತರ ಮೇಲೆ ಬಂದು ಬಿಡ್ತಾರಂತ ನೋಡಿ. ಎಲ್ಲದಕ್ಕೆ ಖಾತ್ರಿ ಕೊಡ್ತೀರಿ?
ಎಲ್ಲ ಹತ್ರ ಖಾತಿ ಕೊಡ್ತೇನೆ.
ಚಕಡಿ ಹೆಂಗೆ ಹೋಗ್ತಾರೆ? ಫಸ್ಟ್ ಫಸ್ಟ್ ಕ್ಲಾಸ್ ಹೋಗ್ತಾವ ನೋಡ್ರಿ.
ಚಕಡಿ ಗಳೆ ಫಸ್ಟ್ ಕ್ಲಾಸ್ ಹೋಗ್ತಾವಣ.
ಒಳ್ಳೆ ಸೈಜ್ ಇದಾವು. ಸೊ ಜಾತ್ರೆ ಮಾಡೋದು ಯಾರು ಬಂದ್ರೆ ವಿಚಾರಿಸ್ಬೋದು ನೋಡಿ ಇವ್ರನ್ನ. ಫೋನ್ ನಂಬರ್ ಹೇಳ್ರಿ ನಿಮ್ಮದು.
Seven three five three nine five
Seven three five three nine five three six zero one.
zero one.
ನಿಮ್ಮ ಹೆಸರು?
Shahid ಅಣ್ಣ, ಧಾರವಾಡ ಹತ್ರ ಅಮೀನ್ ಬಾಯ್ ಅಣ್ಣ.
ಶಾಹಿದ್. ಯಾವ್ರಂದ್ರಿ? ಅಮೀನ್ ಬಾಯ್. ಸೊ ಭಾಳ ನೀಟಾಗಿದ್ದಾವು, ಭಾರಿ ಅದ ನೋಡ್ರಿ ಇವು.
ಹೆಂಗ್ ಲಾಸ್ಟ್ ಫೈನಲ್ ಹೇಳ್ತೀರಲ್ಲ.
ಹಿಂಗದ ನೋಡ್ರಿ, ಭಾರಿ ಇದಾವು. ಅಲ್ಲ ಏನದ ಯಜಮಾನ್ರಿ? ಹಾಂ, ಅಲ್ಲ ಏನದವ್ರಿ?
ಹೊಸ ಬಾಯ್ ಅಣ್ಣ.
ಹೊಸಬಾಯಿ.
ಹ್ಞೂ, ಒಂದು ನಲ್ವತ್ತೇಳು.
ಏನು ವ್ಯಾಪಾರ ಇವಕ್ಕೆ? ಒಂದು ನಲ್ವತ್ತು.
ಹ್ಞೂ ಹ್ಞೂ ಖಾತ್ರಿ ಅದು.
ಹುಡಾಗೆಲ್ಲ ಖಾತ್ರಿ ಅದಾವ್ರಿ. ಎಷ್ಟು ಬಂದು ಬಿಡಂಗದ ರೀ?
ಒಂದು ಮೂವತ್ತು ಬಂದ್ರೆ ಬಿಡ್ತೀವಿ.
ಒಂದು ಲಕ್ಷ ಮೂವತ್ತು ಸಾವಿರ ಬಂದು ಬಿಡ್ತಾರ ನೋಡ್ರಿ. ಯಾವ್ರಿ ಅಣ್ಣ? ಯಾವ್ರಿ ಅಣ್ಣ?
ಅಲ್ಲೋ ಆಗಲ್ಲ.
ಅಲ್ವಾಗ್ಲು. ಓಕೆ, ಫೋನ್ ನಂಬರ್ ಹೇಳ್ರಿ ನಿಮ್ದು. ಫೋನ್ ನಂಬರ್ ಹೇಳ್ರಿ ಯಾರ್ದಾರು.
Double eight six one six seven four seven two six.
Double eight six one six seven four seven two six. ನಿಮ್ಮ ಹೆಸರು?
Manjunath.
Manjunath ಅವರು.
ಇಲ್ಲ, ದೂರ ಐತೆ ಅಂದ.
ನೀನನ್ನ ಮರೆ.
ದೂರ ಐತೆ ನಾನು ಅಂದೆಲ್ಲ.
ಇಲ್ಲೋಡ ಹಚ್ಕೊಂಡಿದ್ದಿ.
ಅಪ್ಸರ್ ಬಾಯ್. ಹಲ್ಲಾಗೇನದವ್ರಿ?
ಕಡೆಯಲ್ಲಿ ಈಗ ಎತ್ತ ಕುಂದವ್ರು
ಕಡೆಯಲ್ಲಿ ಎಬ್ಸಾಕ್ದವ್ರಿ. ಕೊಡಕ್ಕೆಲ್ಲ ಖಾತ್ರಿ ಅದಾವ್ರಿ.
ಎಲ್ಲ ಚಕಡಿ ಬಗಡಿ ಎಲ್ಲ.
ಚಕ್ಡಿ ಗಿಡಿ ಎಲ್ಲ ಖಾತ್ರಿ ಅದಾವು. ಏನ್ರಿ ವ್ಯಾಪಾರ ಇವಕ್ಕೆ?
ಒಂದು ಇಪ್ಪತ್ತೈದು ಹೇಳೋದು.
ಒಂದು ಇಪ್ಪತ್ತೈದು. ಕೊಡೋದ್ರಿ?
ಒಂದು ಹತ್ತು ಬಂದ್ರೆ ಕೊಡೋದ್ರಿ.
ಒಂದು ಲಕ್ಷ ಹತ್ತು ಸಾವಿರ ಬಂದರೆ ಕೊಡ್ತಾರ ನೋಡ್ರಿ. ಸೊ ಹಿಂಗದವು. ಫೋನ್ ನಂಬರ್ ಹೇಳ್ರಿ.
Nine double six three seven five nine three zero seven.
Nine double six three seven five nine three zero seven. ಯಾವ ರೀ?
ಅಕ್ಕಿ ಆಲೂರು.
ಅಕ್ಕಿ ಅಲ್ಲರು ಅಪ್ಸರ್ ಬಾಯಿ ಅಂತಂದ್ಬಿಟ್ಟು. ಒಂಟಿ ಎರಡಲ್ಲಿ ನೋಡ್ರಿ, ಭಾರಿ ಐತಿ. ಎಡಕ ಬಲಕ್ರಿ ಸಾಹೇಬ್ರ?
ಎರಡು ಕಡೆ ಸಾಕೈತಿ.
ಎರಡು ಕಡೆ ಸಾಕೈತ್ರಿ.
ಎರಡು ಕಡೆ ಸಾಕೈತಿ.
ಓಹೋ, ಎರಡು ಕಡೆ ಸಾಕೈತೆ ನೋಡ್ರಿ ಒಂಟಿ. ಎರಡಲ್ಲಿಂದಲ್ಲ?
ಎರಡಲ್ಲಿ.
ಏನ್ರಿ ವ್ಯಾಪಾರ ಇದಕ್ಕೆ?
ಅದಕ್ಕೆ ಅರವತ್ತೆಂಟು ಸಾವಿರ ಹೇಳಿದ್ರು.
ಅರವತ್ತೆಂಟು ಸಾವಿರ. ಕೊಡೋದ್ರಿ?
ಅರವತ್ತರ ಕಾಟ ಬಂದ್ರೆ ಬಿಡ್ತೇವ್ರಿ.
ಅರವತ್ತರ ಹೆಚ್ಚು ಕಡಿಮೆ ಕೊಡ್ತೀರಿ. ಯಾವ್ದು ಇದು? ಯಾವ್ದು?
ಇದು ಉಣಕಲ್ ರೀ.
ಉಣ್ಕಲ್ಲ. ಫೋನ್ ನಂಬರ್ ಹೇಳ್ರಿ ನಿಮ್ಮದು.
Double nine zero one ಸರಿ, ಅವ್ರದ ಕೊಡು ಕೊಡು.
Double nine zero one. ಹಾಂ ಹೇಳ್ರಿ, ಫೋನ್ ನಂಬರ್ ಹೇಳ್ರಿ.
ನಮ್ಮ ನಂಬರ್ ಲಕ್ಷ ಇಲ್ರಿ ಅದು. ಫೋನ್ ನಿಮ್ಮ ಮಗನ ಥರ ಇದ್ದರೆ ಹೇಳ್ರಿ, ಗೊತ್ತಾಗ್ತದೆ.
ಹಾಂ ಹೇಳ್ರಿ ಹೇಳ್ರಿ.
Double nine zero one five four one seven nine seven.
Double nine zero one five four one seven nine seven. ನಿಮ್ಮ ಹೆಸರು?
Shankaragouda.
Shankar ಗೌಡ್ರದ್ದು. ಸೊ ಈ ಥರ ಹಾಂ ಪುತ್ತೂರು.
ನಿಮ್ಮ ಹೆಸರು ಕಾಕ? ನಮ್ಮ ಹೆಸರು ಪುಟ್ಟೂರಿ.
ಸೊ ಇವ್ರದನ್ನು ಇವ್ರು ಕಾಂಟ್ಯಾಕ್ಟ್ ಮಾಡಿದ್ರೆ ಇವ್ರು ಹೇಳ್ತಾರೆ ನೋಡ್ರಿ.
ಹುಬ್ಳಿ ಹುಬ್ಳಿ
ಸೊ ಭಾರಿ ಐತಿ, ವಿಚಾರಿಸ್ಬೋದು.
ಹುಬ್ಳಿ ಗೋಪುರ ಕೊಪ್ಪ ನೋಡಿ.
ಹುಬ್ಳಿ
ಹುಬ್ಳಿ ಗೋಪುರ ಕೊಪ್ಪದಾಗ ಇರ್ತೈತ್ರಿ ಅದು ಹೋರಿ.
ಗೋಕಲ್ ಕೊಪ್ಪದಲ್ಲಿ, ಹುಬ್ಳಿ ಹತ್ರ.
ನಮ್ಮ ರಿಲೇಷನ್ ರೀ ಅವ್ರು.
ಹೌದೇನ್ರಿ? ಓಕೆ, ಹೌದೇನ್ರಿ?
ನಾವು ಪ್ರಾಪರ್ ಲಕ್ಷ್ಮೀಶ್ವರ.
ಹ್ಞೂ ಹ್ಞೂ. ಹಲ್ಲಾಗೇನದವ್ರಿ ಇವು?
ಆರಲ್ಲ ಕಡೆ ಅಲ್ಲ.
ಆರಲ್ಲ ಕಡೆಯಲ್ಲ. ಏನಂತ್ರಿ ವ್ಯಾಪಾರ ಇವಕ್ಕೆ? ಎರಡು ಲಕ್ಷ ಮೂವತ್ತು ಸಾವಿರ ಹೇಳ್ತದೆ ನೋಡಿ. ಆರಲ್ಲ ಕಡೆಯಲ್ಲ, ಭಾರಿ ಇದಾವು. ಸೊ ಒಳ್ಳೆ ಸೈಜ್ ಇದಾವು. ಪ್ರಸನ್ನ ಅವ್ರು ಇವು. ಕೊಡೋದ್ರಿ?
ಅನುಸರಿಸಿ ಕೊಡ್ತಾವ್ರಿ.
ಅನ್ಸರ್ಸಿ ಅಂದ್ರೆ ಒಂದು ಎಷ್ಟು, ಒಂದು ಒಂದು ತೊಂಬತ್ತು ಆಗ್ಬೋದಾ ಹೆಚ್ಚು ಕಡಿಮೆ?
ಎರಡರ ಮ್ಯಾಗ ರೀ.
ಎರಡರ ಮೇಲೆ ಒಟ್ಟು. ಓಕೆ, ಎರಡರ ಮೇಲೆ ಅಂತ ಹೇಳ್ತಿದ್ದಾರೆ ನೋಡ್ರಿ. ಓಕೆ, ಇವು ಹೊಲ ಏನದಾವ ರೀ?
ಹೂವು ಆರಲ್ಲ ಕಡೆ ಅಲ್ಲ.
ಆರಲ್ಲ ಕಡೆ ಎಲ್ಲ ಭಾರಿ ಅದ ನೋಡ್ರಿ ಇವು. ಜಾತ್ರೆಗೆ ಭಾರಿ ಆಗ್ತಾವೆ. ಚಕಡಿ ಎಲ್ಲ ಚಲೋ ಆಗ್ತಾವ ರೀ ಜಾತ್ರೆಗೆ.
ಹಾಂ, ಎಲ್ಲ ಚೆನ್ನಾಗಿ ಎಲ್ಲ.
ಏನು ರೀ ವ್ಯಾಪಾರ ಇವಕ್ಕೆ?
ಎರಡು ಇಪ್ಪತ್ತು
ಎರಡು ಲಕ್ಷ ಇಪ್ಪತ್ತು ಸಾವಿರ. ಕೊಡೋದ್ರಿ?
ಎರಡು ದಿನ ಮುಂದೆ ಕೊಡೋದು.
ಎರಡಿಂದ ಮುಂದೆ ಆಚೆ ಈಚೆ ಆಗುತ್ತೆ. ಸೊ ಕೂತ್ ಮಾತಾಡಿದ್ರೆ ಹೆಚ್ಚು ಕಡಿಮೆ ಆಗುತ್ತೆ ನೋಡ್ರಿ. ಸೊ ಈ ರೇಟ ಫೈನಲ್ ಆಗಿರಲ್ಲ. ಸೊ ವಿಚಾರಿಸ್ಬೋದು, ಅವ್ರ ನಂಬರ್ ಹಾಕಿರ್ತೀನಿ. ಇವೆಲ್ಲ ಏನದಾವ ರೀ?
ಇವು ಎರಡು ಎರಡು ಅಲ್ಲ ರೀ.
ಎರಡೆರಡಲ್ಲ. ಏನು ರೀ ವ್ಯಾಪಾರ ಇವಕ್ಕೆ?
ಎರಡು ಹದಿನೈದು.
ಎರಡು ಲಕ್ಷ ಹದಿನೈದು ಸಾವಿರ. ಎರಡೆರಡಲ್ಲು ಎರಡು ಲಕ್ಷ ಹದಿನೈದು ಸಾವಿರ ಹೇಳ್ತಿದ್ದಾರೆ. ಕೊಡೋದ್ರಿ?
ಕೊಡೋದು ಎರಡು ದಿನ ಮುಂದೆ ಬೇಕು.
ಎರಡು ಹಿಂದೆ ಮುಂದೆ ಹೆಚ್ಚು ಕಡಿಮೆ ಕೊಡ್ತೀರಿ. ಎಲ್ಲ ಎರಡರ ಮೇಲೆ ಅದಾವೆ ಈ ವಾರ.
ಹಾಂ,
ಇವೆಲ್ಲ ಏನದಾವ ರೀ?
ಹೂವು ಆರಲ್ಲ ಕಡೆ ಅಲ್ಲ.
ಆರಲ್ಲ ಕಡೆ ಅಲ್ಲ. ಏನು ವ್ಯಾಪಾರ ಇವಕ್ಕೆ?
ಎರಡು ಹತ್ತು.
ಎರಡು ಲಕ್ಷ ಹತ್ತು ಸಾವಿರ. ಕೊಡೋದ್ರಿ?
ಒಂದು ತೊಂಬತ್ತು.
ಒಂದು ತೊಂಬತ್ತು ಹೆಚ್ಚು ಕಡಿಮೆ ಹಾಕಿ ಕೊಡ್ತೀರಿ. ಊರಾಗೆಲ್ಲ ಖಾತ್ರಿ ಕೊಡು, ಎಲ್ಲ ಖಾತ್ರಿ ಅದಾವ ನೋಡಿ.
ಗ್ಯಾರಂಟಿ ಕೊಡ್ತಾವ್ರಿ. ಗ್ಯಾರಂಟಿ ನಾವು ಹಂಗೆ ನಾಲ್ಕು ನಾಲ್ಕು ಆರು ನಾಲ್ಕು ಅಲ್ಲಿ ಕರ ನೋಡ್ರಿ.
ನಾಲ್ಕು ನಾಲ್ಕಲ್ಲ, ನಾಲ್ಕು ನಾಲ್ಕಲ್ಲಿ ನೀವು. ಏನು ವ್ಯಾಪಾರ ಇವಕ್ಕೆ?
ಎರಡು ಇಪ್ಪತ್ತು.
ಎರಡು ಇಪ್ಪತ್ತು. ಕೊಡೋದ್ರಿ?
ಕೊಡೋದು ಎರಡು ನಮ್ಮ
ಎರಡಿಂದ ಮುಂದೆ. ಏನು ಇವಾರ ಎಲ್ಲ ಎರಡರ ಮೇಲೆ ಅದಾವು?
ಹಾಂ, ಎಲ್ಲ ನಿನಗೇನು ಹೇಳಿ.
ಪರಮೇಶ್ವರ್, ಇವು ಹೊಲ ಏನದಾವ ರೀ?
ಇವು ನಾಲ್ಕಲ್ಲ ಅದಾವ.
ನಾಲ್ಕಲ್ಲ. ಏನು ವ್ಯಾಪಾರ ಇವಕ್ಕೆ?
ಇವು ಎರಡು ಇಪ್ಪತ್ತು ಹೇಳ್ತಾರೆ ರೀ.
ಎರಡು ಇಪ್ಪತ್ತು. ಕೊಡೋದು?
ಕೊಡೋದು ಒಂದು ಎರಡು ತೊಂಬತ್ತು ತೊಂಬತ್ತೈದು ಬಂದು.
ಒಂದು ತೊಂಬತ್ತೈದು.
ಹ್ಞೂ,
ಸೊ ಹೆಚ್ಚು ಕಡಿಮೆ ಕೊಡ್ತಾ ನೋಡ್ರಿ, ವಿಚಾರಿಸ್ಬೋದು. ಟೋಟಲ್ ಎಷ್ಟು ಜೋಡಿ ಅದಾವ ರೀ?
ಟೋಟಲ್ ಒಂದು ಹದಿನಾಲ್ಕು ಜೋಡಿ ಅದಾವ.
ಹದಿನಾಲ್ಕು ಜೋಡಿ. ಪ್ರಸನ್ನ ಅವ್ರ ಫೋನ್ ನಂಬರ್ ಹೇಳಿ, ನಿಮ್ದೇ ಹೇಳ್ತೀರಾ?
ಪ್ರಶ್ನೆ ಅಂತ ಹೇಳ್ರಿ.
ಹಾಂ ಹೇಳಿ.
ಡಬಲ್ ಒಂಬತ್ತು ನಲವತ್ತೈದು ಅರವತ್ತಾರು ತೊಂಬತ್ತು ತೊಂಬತ್ನಾಲ್ಕು.
ಡಬಲ್ ಒಂಬತ್ತು ನಲ್ವತ್ತೈದು ಅರವತ್ತಾರು ತೊಂಬತ್ತು ತೊಂಬತ್ನಾಲ್ಕು. ಸೊ ಇದು ಪ್ರಸನ್ನ ಅವ್ರ ನಂಬರು. ಸೊ ವಿಚಾರಿಸಿದ್ರೆ ಹೆಚ್ಚು ಕಡಿಮೆ ಆಗುತ್ತೆ ನೋಡ್ರಿ. ಎಲ್ಲ ಸೈಜಿನ ಅದಾವೆ ಎತ್ತುಗಳು. ಹಿಂಗದ ನೋಡ್ರಿ. ಸೊ ಹಿಂಗದ ನೋಡ್ರಿ ಎಲ್ಲ. ಸೊ ಎಲ್ಲ ಎರಡರ ಮೇಲೆ ಒಂದು ತೊಂಬತ್ತು ಒಂದು ಎಂಬತ್ತು ಅಂತ ಹೇಳ್ತಾರೆ. ಸೊ ನೀವು ಎತ್ತು ನೋಡಿಬಿಟ್ರೆ ಎಕ್ಸಾಕ್ಟಾಗಿ ಅವ್ರನ್ನ ವಿಚ ಕಾಂಟ್ಯಾಕ್ಟ್ ಮಾಡಿದ್ರೆ ಪ್ರಸನ್ನ ಅವ್ರನ್ನ ಎಕ್ಸಾಕ್ಟ್ ರೇಟ್ ಹೇಳ್ತಾರೆ. ಆದರೆ ನೀವು ಕುತ್ಕೊಂಡು ಮಾತಾಡಿದ್ರೆ ಇನ್ನೂ ಹೆಚ್ಚು ಕಡಿಮೆ ಆಗುತ್ತೆ ನೋಡ್ರಿ. ಅವ್ರ ಜಾಗಕ್ಕೆ ಬಂದು ಭಾರಿ ಸೈಜ್ ಅದಾವು ಹಳ್ಳ ನೋಡ್ರಿ, ಎಲ್ಲ ಒಳ್ಳೊಳ್ಳೆ ಸೈಜಿನ ತೊಗೊಂಬಂದಿದ್ದಾರೆ. ಸೊ ಹಿಂಗದ ನೋಡ್ರಿ ಎಲ್ಲ.
ನಾಲ್ಕಲ್ಲ ಇವು, ನಾಲ್ಕಲ್ಲ ಇದಾವೆ ನೋಡ್ರಿ, ಇವು ಭಾರಿ ಇದಾವು. ಏನು ವ್ಯಾಪಾರ ಇವಕ್ಕೆ?
ಒಂದು ಮೂವತ್ತೈದು.
ಒಂದು ಲಕ್ಷ ಮೂವತ್ತೈದು ಸಾವಿರ. ಬೆಡ್ಸಾಲ ಏನ್ರಿ ಇವು?
ಹಾಂ, ಬೆಡ್ ಸಾಲ್ ಬರುತ್ತೆ.
ಬೆಡ್ಸಾಲ. ಹಾಂ, ಕೊಡೋದ್ರಿ ಇವು? ಒಂದು ಹತ್ತರ ಮೇಲೆ. ಓಕೆ, ಒಂದು ಹತ್ತರ ಮೇಲೆ. ಕಗ್ಗ
ಮೂಡಲಗಿ ಹೋರಿ.
ಮೂಡಲ್ಗೆ ಹಲ್ಲಾಗೇನದವ್ರಿ?
ಕಡೆ ಹುಟ್ಟ್ಯಾವ್ರಿ.
ಕಡೆ ಹುಟ್ಟ್ಯಾವ. ಯಾವ ಜೊತೆ ಬರ್ತಾವಂದ್ರಿ ಇವು?
ಇದು ಗಿಡ್ಡ ರೀ, ಮಲಾಡ್ ಗಿಡ್ಡ.
ಮಲ್ನಾಡ್ ಗಿಡ್ಡ. ಓಕೆ, ಹುಡಕ್ಕೆ ಹೆಂಗದವ್ರಿ?
ಚಲೋ ಅದಾವ.
ಚಲೋ ಅದಾವ. ಏನಂತ್ರಿ ವ್ಯಾಪಾರ ಇವಕ್ಕೆ?
ತೊಂಬತ್ತೈದು.
ಕೊಡೋದ್ರಿ?
ಎಂಬತ್ತರ ಮೇಲೆ ಅದ.
ಎಂಬತ್ತರ ಮೇಲೆ. ಫೋನ್ ನಂಬರ್ ಹೇಳ್ರಿ.
Nine double zero eight one five one six five eight.
Nine double zero eight one five one six five eight. ನಿಮ್ಮ ಹೆಸರು?
Chandru Haranagiri.
Arangiri. ಹಾಂ ಬಿಡಿ, ಇರಿ ಇರಿ, ಅಲ್ಲಿ ಇಲ್ಲಿ.
ಇಲ್ಲ ಬಾ.